ವಾರ್ತೆಗಳ ವಿವರ. ಶಿವಮೊಗ್ಗ ಜಿಲ್ಲೆಯಲ್ಲಿ ನ್ಯಾಯಬೆಲೆ ಅಂಗಡಿಗಳಿಂದ ಸರಿಯಾದ ವೇಳೆಯಲ್ಲಿ ಪಡಿತರ ಪದಾರ್ಥಗಳನ್ನು ನೀಡದೆ ವಂಚಿಸುತ್ತಿದ್ದಾರೆ ಎಂದು ಆರೋಪಿಸಿ ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆ ಇಂದು ಜಿಲ್ಲಾಧಿಕಾರಿಯ ಕಚೇರಿ ಮುಂದೆ ಪ್ರತಿಭಟನೆಯನ್ನು ನಡೆಸಿ ಮನವಿಯನ್ನ ಸಲ್ಲಿಸಿದೆ.
ಈಗ ಒಂಚೂರು ಕಾಣಿಸ್ತೀರಾ?
ಪಡಿತರ ಅಂಗಡಿ ಮಾಲೀಕರು ಪಡಿತರ ಚೀಟಿದಾರರಿಗೆ ಸರಿಯಾದ ಪಡಿತರ ವಿತರಿಸುತ್ತಿಲ್ಲ. ಒಂದು ದಿನ ಬಂದು ಬಯೋಮೆಟ್ರಿಕ್ ನೀಡಬೇಕು ಹಾಗೂ ನಾವು ಹೇಳಿದ ದಿನ ಬಂದು ಪದಾರ್ಥವನ್ನು ತೆಗೆದುಕೊಂಡು ಹೋಗಬೇಕು ಎಂದು ಷರತ್ತನ್ನು ವಿಧಿಸುತ್ತಿದ್ದಾರೆ. ಬಯೋಮೆಟ್ರಿಕ್ ಉಚಿತವಾಗಿ ನೀಡಬೇಕೆಂದು ಕಾನೂನು ಇದ್ದರೂ ಸಹ 10 ರೂಪಾಯಿ ಶುಲ್ಕ ಅಕ್ರಮವಾಗಿ ಕಾರ್ಡ್ದಾರರಿಂದ ವಸೂಲು ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ 10 ಕೆಜಿ ಅಕ್ಕಿ ನೀಡಬೇಕೆಂಬ ಆದೇಶ ಇದ್ರೂ ನಿಗದಿ ಸೂಚನಾ ಫಲಕ ಹಾಕಿರುವುದಿಲ್ಲ. ಅವರು ತಿಳಿದ ದಿನಾಂಕದಲ್ಲಿ ನ್ಯಾಯಬೆಲೆ ಅಂಗಡಿ ತೆರೆದಿರುವುದಿಲ್ಲ. ಹಾಗೆ ಸರ್ಕಾರದಿಂದ ನೀಡಿದ ಅಕ್ಕಿಯನ್ನ ಕೆಜಿಗೆ 15ಕ್ಕೆ ಇನ್ನು ಅಕ್ರಮ ದಾಸ್ತಾನು ಮಾಡಿ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾರೆ. ಆದರೂ ಪಡಿತರ ಆಹಾರ ಸರಬರಾಜು ಇಲಾಖೆಯು ನ್ಯಾಯಬೆಲೆ ಅಂಗಡಿಯ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಈ ಅಕ್ರಮಗಳನ್ನು ತಡೆಗಟ್ಟಿ ನ್ಯಾಯಬೆಲೆ ಅಂಗಡಿಯವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಡಿಸಿ ಬಾಗಿಲಲ್ಲಿ ಧರಣಿ ಸತ್ಯಾಗ್ರಹ ಎಚ್ಚರಿಕೆಯನ್ನ ನೀಡಿದರು. ಇನ್ನು
ಇನ್ನು ಹೋಗಿ ನ್ಯಾಯಬೆಲೆ ಮುಟ್ಟಿರೋದಿಲ್ಲ, ಅಂಗಡಿ ಮುಟ್ಟಿರೋದಿಲ್ಲ. ಆಲ್ರೆಡಿ ಒಂದ್ ಕಡೆ ದೊಡ್ಡ ಸರ್ಕಾರ ಉಚಿತವಾಗಿ ನ್ಯಾಯಬೆಲೆ ಅಂಗಡಿಗೆ ಅಕ್ಕಿ ಕಳಿಸ್ತಾ ಇದೆಯೋ, ಆ ಅಕ್ಕಿನ ನಮ್ಮ ರೇಷನ್ ಕಾರ್ಡ್ದವರಿಗೆ ಸಿಗ್ತಾ ಇಲ್ಲ. ಇನ್ನು ಫುಡ್ ಇಲಾಖೆಯಿಂದ ಫುಡ್ ಗೋಡನಿಂದ ಬರ್ತಾ ಇರ್ಬೇಕಾದ್ರೆ ಅಲ್ಲೇ ಮಧ್ಯದಲ್ಲಿ ಲಾರಿ ಚಾಲಕರಾಗಿರ್ಬೋದು, ನ್ಯಾಯಬೆಲೆ ಅಂಗಡಿಯವರಾಗಿರ್ಬೋದು, ಜೊತೆಗೆ ಇದರಲ್ಲಿ ಫುಡ್ ಇಲಾಖೆ ಅಧಿಕಾರಿಗಳು ಕೂಡ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಇವತ್ತು ಏನು ಬರುತ್ತೋ ಆ ಅಕ್ಕಿನ ಕಳ್ತನ ಸಾಗಣದಿಂದ ಅತಿ ಹೆಚ್ಚಾಗಿ ನಡೀತಾ ಇದೆ. ಆ ಅಕ್ಕಿನೇ ತೊಗೊಂಡು ಹೋಗ್ಬಿಟ್ಟು ಇವತ್ತು ಪಾಲಿಶ್ ಮಾಡಿಬಿಟ್ಟು 40 ರೂಪಾಯಿ ಕೆಜಿ ಅಕ್ಕಿ ಮಾಡಿ ವಾಪಸ್ ನಮಗೆ ಮಾರಾಟ ಮಾಡ್ತಾ ಇದೆ. ಸರ್ಕಾರ ಎಲ್ಲ ಒಂದು ಕಡೆ ಜನರು ಫ್ರೀಯಾಗಿ ತೊಗೊಂಡ್ಲಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಯಾರು ಕೂಡ ಜನರು ಫ್ರೀಯಾಗಿ ತೊಗೊಳಕ್ಕೆ ಆಗ್ತಾ ಇಲ್ಲ. ಆಮೇಲೆ ನ್ಯಾಯಬೆಲೆ ಅಂಗಡಿಯವರು ಆ ರೇಷನ್ ಕಾರ್ಡ್ ಕೊಟ್ಟಂಥ ಅಕ್ಕಿನೇ ವಾಪಸ್ ಅವರೇ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅಂಥ ರೇಷನ್ ಕಾರ್ಡ್ಗಳನ್ನ ರದ್ದುಪಡಿಸ್ಬೇಕು. ಜೊತೆಗೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಯಾರು ಕೂಡ ಎಲ್ಲೂ ಹೋಗಿ ಪರಿಶೀಲನೆ ಮಾಡ್ತಾ ಇಲ್ಲ. ಅವರು ಕೂಡ ಅವ್ರ ಜೊತೆಗೆಲ್ಲೋ ಕೈ ಜೋಡಿಸಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಪೊಲೀಸ್ ಇಲಾಖೆ ಕೂಡ ಯಾವುದೇ ರೀತಿಯ ಇದನ್ನು ಗಮನ ಹರಿಸಿಲ್ಲ, ಜಿಲ್ಲಾಡಳಿತನೂ ಗಮನ ಹರಿಸಿಲ್ಲ. ಇವತ್ತು ನಾವೆಲ್ಲ ತಗೊಂಬಂದು ಅವ್ರಿಗೆ ಹೇಳ್ತಾ ಇದ್ದೀವಿ, ಬಯೋಮೆಟ್ರಿಕ್ ಮಾಡೋಕ್ಕೂ 10 ರೂಪಾಯಿ ಇಸ್ಕೊತಾ ಇದ್ದಾರೆ. ಇಷ್ಟೆಲ್ಲ ನಡೀತಿದ್ರು ಆ ಸರ್ಕಾರಿ ಅಧಿಕಾರಿಗಳು ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು ನಾವೆಲ್ಲ ಜಿಲ್ಲಾಡಳಿತಗಳಿಗೆ ಮನವಿ ಕೊಡ್ತಾ ಇದ್ದೀವಿ, ಇದೇನಾರ ತಕ್ಷಣ ಪರಿಶೀಲನೆ ಮಾಡಿ ನ್ಯಾಯಬೆಲೆ ಅಂಗಡಿಗಳ ಮೇಲೆ ಕ್ರಮ ವಹಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಶಿವಮೊಗ್ಗ ಜಿಲ್ಲೆಯಾದಂತೆ ಬಸ್ ಸ್ಟ್ಯಾಂಡಿಂದ ನಾವು ಬೃಹತ್ ಪ್ರತಿಭಟನೆ ಮೆರವಣಿಗೆ ಹಮ್ಮಿಕೊಳ್ಳುತ್ತಂತೆ ಸಂದರ್ಭದಲ್ಲಿ ಎಚ್ಚರಿಸ್ತಾ.